ಮರದ ಒಂದು ಡಬ್ಬಿ, ಚಿಕ್ಕದಾಗಿರ್ತಕ್ಕಂಥ ಡಬ್ಬಿ.
ಹ್ಞೂ
ಆ ಡಬ್ಬಿ ಒಳಗಡೆ 6 ಕಮಲಾಕ್ಷಿ ಮಣಿ, ಕಮಲಾಕ್ಷಿ ಬೀಜ 6, ಒಂದು ಕುದುರೆ ಲಾಳ, ಒಂದೊಂದು ರೂಪಾಯಿದು 6 ಕಾಯಿನು, ಒಂದು ಕುಬೇರ ಲಕ್ಷ್ಮಿ ಯಂತ್ರ, ಬರೆದಿರ್ತಕ್ಕಂಥ ಯಂತ್ರ, ಕುಬೇರ ಲಕ್ಷ್ಮಿ ಯಂತ್ರ, ಮತ್ತು ಒಂದು ಜಲನೀಲ ಅಂತಕ್ಕಂಥ ಒಂದು ಮಣಿ.
ಹ್ಞೂ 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 ಹ್ಞೂ
ಇದಿಷ್ಟನ್ನು ಪೂಜೆ ಮಾಡಿ, ಅಂದರೆ ಯಾವತ್ತು ಅಂದರೆ ಅಷ್ಟಮಿ ದಿವಸ ಪೂಜೆ ಮಾಡಬೇಕು, ಸಾಯಂಕಾಲ ಪೂಜೆ ಮಾಡಿ ಇದನ್ನು ಬೀರು ಲಾಕರಲ್ಲಿ ಇಟ್ಕೊಂಡ್ಬಿಟ್ರೆ ದುಡ್ಡು ಅಂತಕ್ಕಂಥದ್ದು ಅದು ಎಲ್ಲೇ ಇದ್ರೂ ಕೂಡ ಅದು ನಿಮ್ಗೆ ಅನುಕೂಲ ಆಗಿ ಆಕರ್ಷಣೆ ಆಗಿ ಬರೋದು, ಮತ್ತು ಬಂದಮೇಲೆ ಸ್ಥಿರವಾಗಿ ನಿಂತ್ಕೊಳ್ಳೋದು ಎರಡೂ ಕೂಡ ಆಗುತ್ತೆ.
ಹ್ಞೂ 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 ಹ್ಞೂ
ನಾವು ಸಂಪಾದನೆ ಮಾಡೋದೇ ದೊಡ್ಡ ವಿಚಾರ ಅಲ್ಲ, ಸಂಪಾದನೆ ಮಾಡಿದ್ಮೇಲೆ ಅದನ್ನು ಉಳಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು.
ಹ್ಞೂ ಉಳಿಸ್ಕೊಳ್ಳೋದು.
ಸಾಲ ಕೊಟ್ಟಿರ್ತಕ್ಕಂಥ ಒಂದು ಏನು ಇದೆ ಅದು ಲಕ್ಷಗಟ್ಟಲೆ ಅಮೌಂಟು ಈ ಥರ ಕೊಟ್ಟು ಸಿಕ್ಕಾಕೊಂಡಿರ್ತಾರೆ.
ಹ್ಞೂ ಹ್ಞೂ
ಅವರ ಒಂದು ಹೆಸರನ್ನು ಕೆಂಪು ಬಣ್ಣದ ಇಂಕಲ್ಲಿ ಬರೆದ್ಬಿಟ್ಟು ಒಂದು ಪೇಪರ್ ಮೇಲೆ, ಬಿಳಿ ಹಾಳೆ ಮೇಲೆ, ಈ ನಾನು ಮರದ ಬಾಕ್ಸ್ ಅಂತ ಹೇಳಿದ್ನಲ್ಲ, ಇದರಲ್ಲಿರುವಂಥ ವಸ್ತುಗಳ ಜೊತೆಗಿಟ್ಟರೆ ದುಡ್ಡು ಆಕರ್ಷಣೆ ಆಗುತ್ತೆ.
ಹ್ಞೂ ಹ್ಞೂ
ಅದೇ ಇದು ಏನು ಮಾಡೋಕ್ಕಿದು ನಾನು ಹೇಳ್ತಾ ಇರೋದು ಅಂದರೆ, ದುಡ್ಡನ್ನ ಆಕರ್ಷಣೆ ಮಾಡೋಕ್ಕೆ ಮ್ಯಾಗ್ನೆಟ್ ಥರ ಎಳೆಯುತ್ತಿದು,
ಸಾಲ ಇಸ್ಕೊಂಡವರು ರಿಟರ್ನ್ ಕೊಡ್ತಾರಂತ.
ರಿಟರ್ನ್ ಕೊಟ್ಬಿಡ್ತಾರೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಅಮೌಂಟು, ದುಡ್ಡು ಎಲ್ಲರಿಗೂ ಮುಖ್ಯ.
ಹ್ಞೂ
ತುಂಬ ಜನ ಏನಾದರೂ ಒಂದು ಶಾರ್ಟ್ ಕಟ್ಟಲ್ಲಿ ಸಂಪಾದನೆ ಮಾಡೋಕ್ಕೆ ತುಂಬ ಬಿಸ್ನೆಸ್ಗಳು ಕೈ ಇಕ್ತಾರೆ, ಬೇರೆ ಬೇರೆ ಏನೇನೋ ಸರ್ಕಸ್ಗಳು ಮಾಡ್ತಾರೆ.
ಹ್ಞೂ ಹೌದು.
ಬಟ್ ಏನೇ ಮಾಡಿದ್ರು ಅವರು ಮೈಂಡಲ್ಲಿ ಇದ್ದಿದ್ದು ದುಡ್ಡು ಹಾಕಿ ದುಡ್ಡು ಎತ್ಕೋಬೇಕು, ಯಾವುದೋ ಒಂದು ಬಿಸ್ನೆಸ್ ಮಾಡಬೇಕು, ಮತ್ತೆ ದುಡ್ಡು ಮಾಡಬೇಕು.
ಹ್ಞೂ ಹ್ಞೂ
ಅವು ಯಾವೂ ಆಗೋದಿಲ್ಲ. ದುಡ್ಡು ಹಾಕ್ತಾನೆ ಇರ್ತಾರೆ, ಅವರು ಎಕ್ಸ್ಪೆಕ್ಟ್ ಮಾಡಿದಷ್ಟು ಸಂಪಾದನೆ ಬರಲ್ಲ. ತುಂಬ ಕಡೆ ಎಡವಟ್ಟುಗಳೇ ಆಗ್ತವೆ.
ಹ್ಞೂ
ಸೊ ಹಾಕಿರೋ ದುಡ್ಡು ಕೂಡ ಕೆಲವೊಂದು ಸರಿ ಬರುತ್ತೋ ಇಲ್ಲೋ. ಜನಗಳಿಗೆ ಆಲ್ಮೋಸ್ಟು ದುಡ್ಡು ಮಾಡೋದು ಒಂದು ಪ್ಯಾಷನ್ ಅನ್ಬೋದು ಅದನ್ನು. ಎಲ್ಲರಿಗೂ ನಾವು ತುಂಬ ಶ್ರೀಮಂತರಾಗಬೇಕು ಅನ್ನೋ ಆಸೆ. ಆ ಆಸೆಗೋಸ್ಕರ ಎಲ್ಲೆಲ್ಲೋ ಕೆಲವೊಂದು ಕಡೆ ದುಡ್ಡು ಹಾಕಿ ಇನ್ವೆಸ್ಟ್ ಮಾಡಿ ದುಡ್ಡು ಮಾಡೋಕ್ಕೆ ಪ್ರಯತ್ನ ಪಟ್ಟರು ಫೇಲ್ಯೂರ್ಗಳಾಗ್ತವೆ. ನಿಮ್ಮ ಪ್ರಕಾರ ಶಾರ್ಟ್ಕಟ್ಟಲ್ಲಿ ಈಸಿ ಮೆಥಡಲ್ಲಿ ದುಡ್ಡು ಸಂಪಾದನೆ ಮಾಡ್ಕೋಬೋದು ಅಂದರೆ ಏನೆಲ್ಲ ಸಜೆಷನ್ ಮಾಡ್ತೀರಾ? ಬೇರೆಯವರು ಎಲ್ಲಿ ಎಡವಟ್ಟು ಮಾಡ್ತಾವ್ರೆ, ಸರಿಯಾದ ದಾರಿಗಳು ಯಾವ್ದಾನ ಇದ್ದರೆ ದುಡ್ಡು ಸಂಪಾದನೆನ ಹೆಚ್ಚಾಗಿ ಮಾಡೋ ಥರದ್ದು ಐಡಿಯಾಸ್ ಇದ್ರೆ ಹೇಳಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅರವಿಂದ್ ಸರ್, ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಈಗ ನಾವು ಲಾಸ್ಟ್ ಟೈಮ್ ಒಂದು ಎಪಿಸೋಡ್ ಹಾಕಿದ್ವಿ, ನಿಧಿ ಬಗ್ಗೆ ವಿಚಾರ ಹಾಕಿದ್ವಿ.
ನಿಧಿ, ಹಾಂ, ಹ್ಞೂ
ಬೆಂಗಳೂರಲ್ಲಿ ಒಬ್ಬರು MLA ಬಂದಿದ್ರು ನನ್ನ ಹತ್ರ ಆ ಎಪಿಸೋಡ್ ಹಾಕಿದ್ಮೇಲೆ, ನಮ್ಮ ಭೂಮಿಲಿ ಏನಾದ್ರು ಇದೆಯಾ ನೋಡಿ ಅಂತ.
ಹ್ಞೂ ಹ್ಞೂ ಓಕೆ, ಹ್ಞೂ ಹ್ಞೂ
MLA ಅಂದರೆ ನಿಮ್ಗೆ ಗೊತ್ತಿದೆ ಎಷ್ಟು ಕೋಟಿ ಇರುತ್ತೆ ಅವ್ರ ಹತ್ರ ಅಂತ, ಆದರೂ ನಿಧಿ ಇದೆಯಾ ನೋಡಿ ಅಂತ ಹೇಳ್ಬಿಟ್ಟು ಬಂದಿದ್ರು.
ಇರ್ತದೆ. ಮತ್ತು ಅವಾಗೂ ಅವ್ರಿಗೂ ದುಡ್ಡಿದ್ರು ಮತ್ತೆ ದುಡ್ಡು ಮಾಡಬೇಕು ಅನ್ನೋ ಆಸೆ.
ಈ ಥರ ಅಲ್ವಾ?
ಹ್ಞೂ
ಸೊ ಹಾಗಾಗಿ ಇದು ಹಣ ಅಂತಕ್ಕಂಥದ್ದು ಭಾರಿ ಮುಖ್ಯ, ಇಂಪಾರ್ಟೆಂಟ್.
ಹ್ಞೂ
ಈಗಿನ ಕಾಲದಲ್ಲಂತೂ ತುಂಬ ಏನು ದುಡ್ಡು ಬೆಲೆನೇ ಇಲ್ಲ, ಲಕ್ಷಕ್ಕೆ ಬೆಲೆ ಇಲ್ಲ, ಅಲಕ್ಷ್ಯ ಆಗೋಗಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದಕ್ಕೆ ಕೋಟಿ ಏನಾಗುತ್ತೋ ಅಂತ ಗೊತ್ತಿಲ್ಲ, ಕೋಟಿ ಕೋತಿ ಥರ ಆಗುತ್ತೆ ಅಂತ ಹೇಳ್ತಾರೆ ದೊಡ್ಡವರು.
ಕೋಟಿ ಅಂದರೆ ದೊಡ್ಡ ಅಮೌಂಟ್ ಅದು, ಬಟ್ ಅದನ್ನು ಕೂಡ ಚಿಕ್ಕದಾಗಿ ನೋಡೋ ಲೆಕ್ಕಕ್ಕೆ ಬರ್ತೈತೆ, ಬೆಲೆ
ಹಾಂ, ಹೌದೌದು ಹೌದೌದು, ಆ ಥರ ಆಗೋಗ್ಬಿಡುತ್ತೆ.
ನೋಡಿ, ಈ ಲಕ್ಷ್ಮಿ ಅಂತಕ್ಕಂಥದ್ದು ಚಂಚಲೆ. ಹೋಗ್ತಾ ಹೋಗ್ತಾ ಏನು ಮಾಡ್ತಾಳೆ ಅವಳು ಅಂತ ಹೇಳಿದ್ರೆ, ಅವಳು ಪ್ರತಿಯೊಂದು ದುಡ್ಡಿನ ವ್ಯಾಲ್ಯೂ ಇದೆಯಲ್ಲ ಅದನ್ನು ಕಡಿಮೆ ಮಾಡ್ತಾ ಮುಂದಿನ ಒಂದು ಸಂಖ್ಯೆನ ಜಾಸ್ತಿ ಮಾಡ್ತಾ ಇರ್ತಾಳೆ. ಅಂದರೆ 100 ರೂಪಾಯಿ ಇದ್ದಿದ್ದು ಇವಾಗ 100 ರೂಪಾಯಿ ಚಾಕ್ಲೇಟ್ ಆಗುತ್ತೆ ಅಷ್ಟೇ. ಮುಂಚೆ 100 ರೂಪಾಯಿ ಒಂದು ತಿಂಗಳ ಜೀವನ ಆಗ್ತಿತ್ತು ಒಬ್ಬ ಮನುಷ್ಯನಿಗೆ, ಬಾಡಿಗೆನೂ ಕೊಟ್ಟು ಆ ಕಾಲದಲ್ಲಿ. ಆ ಥರ ಲಕ್ಷ್ಮಿ ಅಂತಕ್ಕಂಥದ್ದು ಅದು ತುಂಬ ಇಂಪಾರ್ಟೆಂಟು, ಐಶ್ವರ್ಯಪ್ರದವಾಗಿರ್ತಕ್ಕಂಥ ದೇವಿ ಅವಳು. ಯಾವತ್ತೂ ಕೂಡ ನಾವು ದೈವತ್ವ ಅಂತಕ್ಕಂಥದ್ದು ಇದ್ದಾಗ ನಮ್ಮಲ್ಲಿ ಐಶ್ವರ್ಯ ಅಂತಕ್ಕಂಥದ್ದು ಹುಡ್ಕೊಂಡು ಬರುತ್ತೆ. ಒಬ್ಬ ಒಂದು 5,000 ರೂಪಾಯಿ ಕೆಲಸ ಮಾಡ್ತಾ ಇರಲಿ, ಅವನಲ್ಲಿ ದೈವತ್ವ ಅಂತಕ್ಕಂಥದ್ದು ಅವನೇನೋ ರೂಢಿಸ್ಕೊಂಡ್ಬಿಟ್ರೆ ಯಾವುದೋ ಮೂಲಕ ಬರುತ್ತೆ ಅವನಿಗೆ. ದೊಡ್ಡ ಶ್ರೀಮಂತನಾಗಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಹೆಸರು ತಗೊಳ್ತಾನೆ. ಇಂಥದ್ದು ಎಕ್ಸಾಂಪಲ್ ತುಂಬ ನಾವು ನೋಡ್ಬಿಟ್ಟಿದ್ದೀವಿ. ಹಾಗಾಗಿ ಈ ಒಂದು ದುಡ್ಡು ಅಂತಕ್ಕಂಥ ಒಂದು ಕಾನ್ಸೆಪ್ಟಲ್ಲಿ ನಮಗೆ ದುಡ್ಡು ಬರುತ್ತೆ. ಇವಾಗ ಆಯಿತು, 1 ಲಕ್ಷ ಬಂತು, 90,000 ರೂಪಾಯಿ ಹಾಸ್ಪಿಟ್ಲಿಗೆ ಹಾಕ್ಬಿಟ್ರೆ ಏನು ಪ್ರಯೋಜನ ಮನುಷ್ಯನಿಗೆ?
ಬಂದು ವೇಸ್ಟ್ ಆಯ್ತಲ್ಲ
ಅಲ್ವಾ? ದುಡ್ಡು ಯಾವತ್ತು ಬಂದರೂ ಅದು ನಿಲ್ಲಬೇಕು. ಅದು ಬರೋದಕ್ಕೂ ನಿಲ್ಲೋದಕ್ಕೂ ಒಂದು ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಕೊಂಡಿನೇ ದೈವತ್ವ. ಆ ದೈವತ್ವನ ನಾವು ಏನಂತ ಕರಿತೀವಿ ಅಂದರೆ ಒಂದು ಕುಬೇರ ಅಥವಾ ಲಕ್ಷ್ಮಿ, ಈ ಥರ ನಾವು ಕರಿತೀವಿ. ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಈ ಹಣದ ಒಂದು ಉಳಿತಾಯ ಮತ್ತು ಹಣ ಬರೋದಕ್ಕೆ ಒಂದೇ ಒಂದು ತಾಂತ್ರಿಕ ಟಿಪ್ಸ್ ಇದೆ. ಕೆಲವರೆಲ್ಲ ಹೆದರ್ಕೊಳ್ತಾರೆ, ಅಯ್ಯೋ ಗುರುಗಳೇ ತಾಂತ್ರಿಕ ಅಥರ್ವಣ ವೇದ, ಅಯ್ಯೋಯ್ಯೋ ನಾನು ಮಾಡಲ್ಲ ಅಂತ. ಆ್ಯಕ್ಚುಲಿ ಏನಾಗುತ್ತೆ ಇಲ್ಲಿ ಅಂದರೆ, ಆದಿಶಂಕರಾಚಾರ್ಯರು 4 ವೇದಗಳನ್ನು ಕೊಟ್ಬಿಟ್ಟಿದ್ದಾರೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ.
ಹೌದು.
ಅಥರ್ವಣ ವೇದ ಅಂತ ಹೇಳಿದ್ರೆ ತಾಂತ್ರಿಕ ಒಂದು ಪದ್ಧತಿ. ಇದು ಹೆಂಗೆ ಅಂತ ಹೇಳಿದ್ರೆ ಇಂಗ್ಲೀಷ್ ಮೆಡಿಸಿನ್ ಥರ ವರ್ಕ್ ಆಗುತ್ತೆ ಇದು.
ಸ್ಪೀಡ್ ಇದೆ,
ಸ್ಪೀಡಾಗಿ ವರ್ಕ್ ಆಗುತ್ತೆ ತಾಂತ್ರಿಕ. ಆದರೆ ಇವಾಗ ಗೊತ್ತಿಲ್ಲದೇನೆ ಎಷ್ಟೋ ಜನ ತಾಂತ್ರಿಕಲ್ಲೇ ಇರ್ತಾರೆ, ತಾಂತ್ರಿಕ ಮಂತ್ರಗಳನ್ನೇ ಹೇಳ್ತಾ ಇರ್ತಾರೆ. ವೈದಿಕ ಮಂತ್ರಗಳು ಕಡಿಮೆ ಹೇಳ್ತಾರೆ. ಯಾಕಂದ್ರೆ ತಾಂತ್ರಿಕ ಮಂತ್ರದಲ್ಲಿ ಆಕರ್ಷಣೆ ಜಾಸ್ತಿ ಇರುತ್ತೆ, ಬೇಗ ಕೆಲಸ ಆಗುತ್ತೆ, ಈ ಥರ ಇರುತ್ತೆ. ಹಾಗಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ನಾನು ಹೇಳುವಂಥ ಒಂದು ತಾಂತ್ರಿಕ ಟಿಪ್ಸ್ ಮಾಡಿಬಿಟ್ರೆ ಹಣದ ಆಕರ್ಷಣೆ ಚೆನ್ನಾಗಾಗತ್ತೆ, ಅನುಕೂಲ ಆಗತ್ತೆ. ಇದಕ್ಕೆ ಏನೂ ಇಲ್ಲ, ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ರೆಮಿಡಿ. ಒಂದು ಮರದ ಬಾಕ್ಸ್, ಮರದ ಒಂದು ಡಬ್ಬಿ, ಚಿಕ್ಕದಾಗಿರ್ತಕ್ಕಂಥ ಡಬ್ಬಿ. ಆ ಡಬ್ಬಿ ಒಳಗಡೆ 6 ಕಮಲಾಕ್ಷಿ ಮಣಿ, ಕಮಲಾಕ್ಷಿ ಬೀಜ 6, ಒಂದು ಕುದುರೆ ಲಾಳ, ಒಂದೊಂದು ರೂಪಾಯಿದು 6 ಕಾಯಿನು, ಒಂದು ಕುಬೇರ ಲಕ್ಷ್ಮಿ ಯಂತ್ರ, ಬರೆದಿರ್ತಕ್ಕಂಥ ಯಂತ್ರ, ಕುಬೇರ ಲಕ್ಷ್ಮಿ ಯಂತ್ರ, ಮತ್ತು ಒಂದು ಜಲನೀಲ ಅಂತಕ್ಕಂಥ ಒಂದು ಮಣಿ. ಇದಿಷ್ಟನ್ನು ಪೂಜೆ ಮಾಡಿ, ಅಂದರೆ ಯಾವತ್ತು ಅಂದರೆ ಅಷ್ಟಮಿ ದಿವಸ ಪೂಜೆ ಮಾಡಬೇಕು, ಸಾಯಂಕಾಲ ಪೂಜೆ ಮಾಡಿ ಇದನ್ನು ಬೀರು ಲಾಕರಲ್ಲಿ ಇಟ್ಕೊಂಡ್ಬಿಟ್ರೆ ದುಡ್ಡು ಅಂತಕ್ಕಂಥದ್ದು ಅದೆಲ್ಲೇ ಇದ್ರೂ ಕೂಡ ಅದು ನಿಮ್ಗೆ ಅನುಕೂಲ ಆಗಿ ಆಕರ್ಷಣೆ ಆಗಿ ಬರೋದು, ಮತ್ತು ಬಂದಮೇಲೆ ಸ್ಥಿರವಾಗಿ ನಿಂತ್ಕೊಳ್ಳೋದು ಎರಡೂ ಕೂಡ ಆಗುತ್ತೆ. ನಾವು ಸಂಪಾದನೆ ಮಾಡೋದೇ ದೊಡ್ಡ ವಿಚಾರ ಅಲ್ಲ, ಸಂಪಾದನೆ ಮಾಡಿದ್ಮೇಲೆ ಅದು ಉಳಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಅದು ನಾವು ಏನಾಗುತ್ತೆ ಅಂದರೆ ಕೆಲವರು ನೋಡಿ ಏನು ಮಾಡ್ತಾರೆ, ತುಂಬ ಲಕ್ಷಗಟ್ಟಲೆ ಸಂಪಾದನೆ ಮಾಡಿಬಿಡ್ತಾರೆ, ಇನ್ನೂ ಮಾಡಬೇಕು ಅಂತ ಹೇಳ್ಬಿಟ್ಟು ಬಡ್ಡಿ ಆಸೆಗೆ ಯಾರ್ಯಾರಿಗೂ ಕೊಟ್ಟು ತಗ್ಲಾಕೊಳ್ಳೋದು. ಎಷ್ಟೋ ಜನ ಬರ್ತಾರೆ, ಗುರುಗಳೇ ನನ್ನ ದುಡ್ಡು ಸಿಕ್ಕಾಕೊಂಡ್ಬಿಟ್ಟಿದೆ, ನಾನು ಅದಕ್ಕೆ ಹೇಳ್ಬಿಡ್ತೀನಿ ಅವ್ರಿಗೆ, ಸ್ವಯಂಕೃತ ಅಪರಾಧ ಅದು. ಕೊಡು ಅಂತ ಯಾರು ಹೇಳ್ತಾರೆ? ದೇವ್ರು ಹೇಳ್ತಾರಾ ಅಥವಾ ನಮ್ಮ ಹತ್ರ ಬಂದು ಕೇಳ್ತಾರಾ?
ಹೌದು.
ಏನೂ ಇಲ್ಲ, ಕೊಟ್ಟು ಸಿಕ್ಕಾಕೊಳ್ಳುವಂಥದ್ದು.
ತುಂಬ ಜನಕ್ಕೆ ಆಗೈತೆ, ಕೊಟ್ಟರೆ ಸಾಲ ರಿಟರ್ನ್ ಬರಲ್ಲ, ಸೊ ಇದಕ್ಕೇನಾದರೂ ಐಡಿಯಾಸ್ ಇದಾವ?
ಕೊಟ್ಟು ವಾಪಸ್ ಬರ್ತಾ ಇಲ್ಲ. ಅದೇ ಇದು ಈ ಥರ ಸಾಲ ಕೊಟ್ಟಿರ್ತಕ್ಕಂಥ ಒಂದು ಏನು ಇದೆ, ಅದು ಲಕ್ಷಗಟ್ಟಲೆ ಅಮೌಂಟು ಈ ಥರ ಕೊಟ್ಟು ಸಿಕ್ಕಾಕೊಂಡಿರ್ತಾರೆ. ಅವರ ಒಂದು ಹೆಸರನ್ನು ಕೆಂಪು ಬಣ್ಣದ ಇಂಕಲ್ಲಿ ಬರೆದ್ಬಿಟ್ಟು ಒಂದು ಪೇಪರ್ ಮೇಲೆ, ಬಿಳಿ ಹಾಳೆ ಮೇಲೆ, ಈ ನಾನು ಮರದ ಬಾಕ್ಸ್ ಅಂತ ಹೇಳಿದ್ನಲ್ಲ, ಇದರಲ್ಲಿರುವಂಥ ವಸ್ತುಗಳ ಜೊತೆಗಿಟ್ಟರೆ ದುಡ್ಡು ಆಕರ್ಷಣೆ ಆಗುತ್ತೆ. ಅದೇ ಇದು ಏನು ಮಾಡೋಕ್ಕಿದು ನಾನು ಹೇಳ್ತಾ ಇರೋದು ಅಂದರೆ, ದುಡ್ಡನ್ನು ಆಕರ್ಷಣೆ ಮಾಡೋಕ್ಕೆ ಮ್ಯಾಗ್ನೆಟ್ ಥರ ಎಳೆಯುತ್ತೆ ಇದು, ಮ್ಯಾಗ್ನೆಟ್ ಶಕ್ತಿ ಇದೆ ಇದಕ್ಕೆ.
ಸೊ ಸಾಲ ಇಸ್ಕೊಂಡವರು ರಿಟರ್ನ್ ಕೊಡ್ತಾರಂತ,
ರಿಟರ್ನ್ ಕೊಟ್ಬಿಡ್ತಾರೆ, ರಿಟರ್ನ್ ಕೊಡ್ತಾರೆ. ಅವ್ರ ಹೆಸರು, ಅವ್ರ ಏಜು, ಮನೆ ದೇವರು, ಮೂರು ಮನೆ ದೇವ್ರಿಗೆ ಗೊತ್ತಿಲ್ಲ ಅಂದರೂ ಇವ್ರ ಮನೆ ದೇವರೇ ಬರ್ಕೋಬೋದು. ಬರ್ಕೊಂಡು ಇಷ್ಟು ದಿನದೊಳಗಡೆ ನಂಗೆ ಅಮೌಂಟ್ ಬರಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಮಾಡಿಕೊಂಡು ಆ ಚೀಟಿನ ಈ ಯಂತ್ರ ಮತ್ತು ಆ ಜಲನೀಲ ಮಣಿ ಏನಿದೆ ಅದ್ರ ಮೇಲೆ ಇಟ್ಬಿಟ್ರೆ ಆ ಬಾಕ್ಸ್ ಒಳಗಡೆ ಆ ದುಡ್ಡು ವಾಪಸ್ ಬರುತ್ತೆ. ಮತ್ತು ಈ ಎಲ್ಲ ವಸ್ತುಗಳಿಗೆ ಪೂಜೆ ಮಾಡ್ತಾ ಇದ್ದರೆ ವಿಶೇಷವಾಗಿ ಅದಕ್ಕೆ ಕೆಲವು ಮಂತ್ರಗಳಿದೆ, ಮತ್ತು ಅದು ಅದನ್ನು ಯಾವ ರೀತಿಯಲ್ಲಿ ಅದನ್ನು ಉಪಯೋಗ ಮಾಡ್ಕೋಬೇಕು ಅಂತ ಕೆಲವು ಪದ್ಧತಿಗಳಿದೆ. ಸೊ ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ಹಣದ ಆಕರ್ಷಣೆ ಆಗುತ್ತೆ. ಮತ್ತು ಬರೀ ಹಣದ ಆಕರ್ಷಣೆ ಆಗೋದು ಅಷ್ಟೇ ಅಲ್ಲ, ಈಗ ನಮ್ಮಲ್ಲಿ ಏನಾದರೂ ಇವಾಗ ಭೂಮಿಲಿರುವಂಥ ಸಂಪತ್ತಾಗಿರಲಿ, ನಿಧಿ ಅಂತವು, ಅದೆಲ್ಲವೂ ಇವರಿಗೆ ಕನ್ಸಲ್ಲಿ ರೂಪದಲ್ಲಿ ಕಾಣಿಸ್ಕೊಳ್ಳೋದು, ತುಂಬ ಕರೆಕ್ಟಾಗಿ ಅದು ಯಾರಿಗೆ ಪ್ರಾಪ್ತಿ ಆಗುತ್ತೆ, ಹೆಂಗೆ ಸಿಗುತ್ತೆ, ಯಾವಾಗ ಸಿಗುತ್ತೆ ಅನ್ನೋದು ಗೋಚರ ಆಗುವಂಥದ್ದು ಇಂಥದ್ದೆಲ್ಲೂ ಆಗುತ್ತೆ. ಹಾಗಾಗಿ ಇದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ, ನನಗೆ ಹಣ ಬೇಗ ಬೇಕು ಅಂತಕ್ಕಂಥವ್ರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ತಾಂತ್ರಿಕ ರೆಮಿಡಿ ಇದು.
ನೀವು ಅದರಲ್ಲಿ
ಇದಕ್ಕೆ ಕೆಲವು ತಾಂತ್ರಿಕ ಬೀಜಾಕ್ಷರ ಮಂತ್ರಗಳಿದೆ. ಆ ಮಂತ್ರಗಳನ್ನ ಹೇಳ್ಬಿಟ್ಟೆ ಇದನ್ನೆಲ್ಲ ಇಡಬೇಕು. ಕುದುರೆ ಲಾಳ, ನಿಮಗೆ ಕುದುರೆ ಲಾಳ ಎಲ್ಲ ಕಡೆ ಸಿಗುತ್ತೆ ಅದು ಕೆಲವು.
ಅಲ್ಲ, ಈ ಕುದುರೆ ಲಾಳ ಅಂತ ಮಾತಾಡಕ್ಕೆ ಬಂದೆ. ಕುದುರೆ ಲಾಳಗಳು ಯಾವುದಾದ್ರೂ ಕುದುರೆ ಅದನ್ನು ಬಳಸಿರ್ಬೇಕಾ? ಅದು ಓಡಿ ಅದನ್ನ ತೆಗ್ದಿರೋ ಲಾಳನ, ಇಲ್ಲ ಹೊಸವು ಸಿಗ್ತಾವಲ್ಲ?
ಹೌದು, ಇಲ್ಲ, ಅದು ಯಾವಾಗಲೂ ಕೂಡ ಕುದುರೆಯಿಂದ ತೆಗೆದಿರೋದೇ ತುಂಬ ಶ್ರೇಷ್ಠ. ಯಾವಾಗ ನಾವು ಕುದುರೆಗೆ ಹೊಡೆದಿರ್ತೀವಿ, ಆ ಕುದುರೆ ಬಹಳ ನೋವಲ್ಲಿರುತ್ತೆ, ಓಡಾಡಿ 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 ಆ ಕಾಲಿಗೆ ಓಡಿ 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 ಆ ಕಾಲಿಗೆ ತುಂಬ ಸುಸ್ತಾಗಿರುತ್ತೆ. ಅದು ಯಾವಾಗ ಆ ಕುದುರೆ ಲಾಳನ್ನು ತೆಗಿತಾರೋ ಒಂಥರ ರಿಲೀಫ್ ಸಿಗುತ್ತೆ. ಅದೇ ಥರ ಇವ್ರಿಗೆ ಜೀವನದಲ್ಲಿ ಆ ರಿಲೀಫ್ ಇದೆಯಲ್ಲ, ಆ ಆಶೀರ್ವಾದ, ಆಶೀರ್ವಾದ ಅಂತ ಹೇಳ್ತೀವಿ ನಾವು ಅದನ್ನು, ಆಶೀರ್ವಾದ ಅದು ಲಕ್ಷ್ಮೀ ರೂಪದಲ್ಲಿ ಇವ್ರಿಗೆ ಪ್ರಾಪ್ತಿ ಆಗುತ್ತೆ ಕುದುರೆ ಲಾಳ. ಇನ್ನು ಕಮಲಾಕ್ಷಿ ಮಣಿ ಬೀಜ, ಅದು ಬೀಜ ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲೂ ಸಿಗುತ್ತೆ. ಅದನ್ನ ತಂದು ತೊಳೆದು ನಾನು ಹೇಳುವಂಥ ಮಂತ್ರ ಹೇಳ್ಬಿಟ್ಟು 6 ಕಮಲಾಕ್ಷಿ ಬೀಜ ಕರೆಕ್ಟಾಗಿ, 6 ಅಂತಕ್ಕಂಥದ್ದು ಶುಕ್ರನ ಒಂದು ಸಂಖ್ಯೆ, ಅದನ್ನು ಇಡುವಂಥದ್ದು. ಮತ್ತು ಯಂತ್ರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವೆಲ್ಲ ಏನು ಮಾಡ್ತೀವಿ, ಕುಬೇರ ಲಕ್ಷ್ಮಿ ಯಂತ್ರ ಬರಿತೀವಿ. ಆ ಕುಬೇರ ಲಕ್ಷ್ಮಿ ಯಂತ್ರಕ್ಕೆ 5 ಕಡೆ ಗಂಧ ಪುಷ್ಪ ಅಕ್ಷತೆಯಿಂದ ಇಟ್ಬಿಟ್ಟು ಆ ಒಂದು ಪೆಟ್ಟಿಗೆ ಒಳಗಡೆ ಇರುವಂಥದ್ದು. ಮತ್ತು ಜೊತೆಗೆ ಜಲನೀಲ, ಬಹಳ ಅದ್ಭುತವಾಗಿರ್ತಕ್ಕಂಥ ಕಲ್ಲು, ಆ ಕಲ್ಲನ್ನು ಆ ಒಂದು ಪೆಟ್ಟಿಗೆ ಒಳಗಡೆ ಇಡಬೇಕು. ಸೊ ಅವಾಗ ಏನಾಗತ್ತಂದರೆ ಬಹಳ ಚೆನ್ನಾಗಿ ಅದು ಮನಿ ಆಕರ್ಷಣೆ ಆಗಿ ಮನುಷ್ಯ ಬೇಗ ಒಂದು ಉನ್ನತಿಗೆ ಬರೋಕ್ಕೆ ಇದು ತುಂಬ ಸಹಕಾರ ಮಾಡಿ ಕೊಡುತ್ತೆ.
ಸೊ ನೀವು ಹೇಳಿದ್ರಿ ನೀವು ಕೊಡೋ ಮಂತ್ರ ಅಂತೇಳಿ. ಸೊ ಈ ಮಂತ್ರ ಬಂದು ಓಪನ್ ಆಗಿ ಹೇಳೋಕ್ಕಾಗಲ್ವಾ?
ಓಪನ್ ಆಗಿ ಹೇಳೋಕ್ಕಾಗಲ್ಲ, ಯಾಕಂದರೆ ಇದು ಬಹಳ ಒಂದು ತಾಂತ್ರಿಕ ಮಂತ್ರ. ನೋಡಿ, ಯಾವುದೇ ಒಂದು ವೈದಿಕ ಮಂತ್ರನ ನಾವು ಈಸಿಯಾಗಿ ಹೇಳ್ಬಿಡ್ಬೋದು. ತಾಂತ್ರಿಕ ಮಂತ್ರ ಅಂದಾಗ ಯಾರಿಗೆ ಅದು ಅವಶ್ಯಕತೆ ಇದೆ ಅವ್ರು ಮಾತ್ರ ತಗೋಬೇಕು. ಈಗ ಮಾತ್ರೆ ಎಲ್ಲರೂ ತೊಗೊಂಬಿಟ್ರೆ ಹೆಂಗಿರುತ್ತೆ? ಯಾವ ವ್ಯಕ್ತಿಗೆ ಅದು ಕಾಯಿಲೆ ಇದೆ, ಯಾವ ವ್ಯಕ್ತಿ ರೋಗ ಇದೆ ಅಂಥ ವ್ಯಕ್ತಿನೇ ತಗೋಬೇಕು. ಅದೇ ಥರ ಈ ತಾಂತ್ರಿಕ ಮಂತ್ರನೂ ಅಷ್ಟೇ, ಅದಕ್ಕೆ ಸ್ವಲ್ಪ ಕೆಲವೆಲ್ಲ ಶಾಪಗಳು ತೊಂದರೆಗಳೆಲ್ಲ ಇರುತ್ತೆ. ಅದನ್ನೆಲ್ಲ ತೆಗೆದು ಗುರುಮುಖೇನ ಉಪದೇಶ ಮಾಡಿಸ್ಕೋಬೇಕು, ಮತ್ತು ಆ ಮಂತ್ರನ ಹೇಳಬೇಕು. ಹೇಳಿದಾಗ ಬಹಳ ಚೆನ್ನಾಗಿ ಅನುಕೂಲ ಆಗುತ್ತೆ. ಈ ಮಂತ್ರನ ಶುಕ್ರವಾರ ದಿವಸ ತುಪ್ಪದ ದೀಪ ಹಚ್ಚಿ, ಆಯಿತಾ, 11 ಸಲ, ಬರೀ 11 ಸಲ ಹೇಳಿದ್ರೆ ಸಾಕು, ಮನೆಯಲ್ಲಿ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಲಕ್ಷ್ಮಿ ಬಂದು ತಾಂಡವ ಆಡ್ತಾಳೆ, ಅಷ್ಟು ಚೆನ್ನಾಗಿ ಅನುಕೂಲ ಆಗುತ್ತೆ.
ಅಂದರೆ ಯಾವುದಾದ್ರೂ ಈಗ ನೀವು ಹೇಳ್ದಾಗೆ ಕೊಟ್ಟಿರೋ ಸಲ ರಿಟರ್ನ್ ಒಂದು, ಅದು ಬಿಟ್ಟು ಕೂಡ ಎಕ್ಸ್ಟ್ರಾ ಯಾವುದಾದ್ರೂ ಭೂಮಿಗೆ ಸಂಬಂಧಪಟ್ಟಿತ್ತು ಇಲ್ಲ ಭೂಮಿ ಒಳಗಡೆ ಸಂಬಂಧಪಟ್ಟಂತ
ಹೌದು. ಈಗ ಭೂಮಿಗೆ ಸಂಬಂಧಪಟ್ಟಂಗೆ ಅಂದರೆ ಇವಾಗ ಅಜ್ಜಿ ಆಸ್ತಿ ಇರುತ್ತೆ, ಇವ್ರು ಪಾಲ್ ಕೊಡಲ್ಲ ಅಂತ ಹೇಳಿ ಇರ್ತಾರೆ. ಅಯ್ಯೋ ಬಿಟಾಕು ಅಂದಾಗ, ಬಿಟಾಕು ಅಂದಾಗ ಅದು ಕೂಡ ಇವ್ರಿಗೆ ಆಕರ್ಷಣೆಯಾಗಿ ಬಂದ್ಬಿಡುತ್ತೆ.
ಆ ಥರದ್ದು ಯಾವುದಾದ್ರೂ ಒಂದು ಸಿಗುತ್ತೆ ಅಂತ.
ಇಲ್ಲ ಅವ್ರಿಗೂ ಒಂದು ಪಾಲ್ ಕೊಡೋಣ ಅಂತ ಹೇಳಿ ಬರುತ್ತೆ, ದುಡ್ಡು ಬರುತ್ತೆ. ಈ ಥರದ್ದೆಲ್ಲ ಸುಮಾರು ನಡೆದಿದೆ. ಹಾಗಾಗಿ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
Super super. So ಇದು ಧನಲಕ್ಷ್ಮಿ ಅಂದರೆ ಇದು ಕಂಪ್ಲೀಟ್ ಐಶ್ವರ್ಯನ ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ, ಇಲ್ಲ ಕೊಟ್ಟಿರೋ sala vapas ಬರಲಿ ಅಂತ.
ಹೌದು ಹೌದು
ಸೊ ಇದನ್ನು ಅವರಾಗ ಅವರೇ ಮಾಡಿಕೊಂಡ್ರು, ಬಟ್ ಮಂತ್ರ ಮಾತ್ರ ನಿಮ್ಮ ಹತ್ರ ಉಪದೇಶ ಮಾಡಿಸ್ಕೋಬೇಕಾಗುತ್ತೆ.
ಹೌದೌದು, ಖಂಡಿತ ಖಂಡಿತ. ಮತ್ತೆ ಏನಾದರೂ
ಆ ಮಂತ್ರ ಇಲ್ದಿರ ಇದನ್ನೆಲ್ಲ ಮಾಡಿದ್ರು ಇದು ವೇಸ್ಟ್ ಆಗಿಬಿಡುತ್ತೆ.
ಖಂಡಿತ ಖಂಡಿತ ಮಂತ್ರ ಮತ್ತು ಏನಾದರೂ ಜಲನೀಲ ಬೇಕು ಅಂದರೆ ಅದೆಲ್ಲೂ ಸಿಗೋದು ತುಂಬ ರೇರು ಅದು ಸ್ಟೋನು, ಅದು ಕೂಡ ಇದೆ.
ಹ್ಞೂ ಹ್ಞೂ
ಮತ್ತು ಯಂತ್ರಗಳನ್ನ ಬರ್ಸ್ಬಿಟ್ಟೆ ಅದನ್ನು ಮಾಡಬೇಕು. ಸೊ ಎಲ್ಲೂ ಸಿಕ್ಕಿಲ್ಲ, ಯಾರು ಬರೆಯೋರು ಸಿಕ್ಕಿಲ್ಲ ಅಂದರೆ ಖಂಡಿತ ಬಂದು ತೊಗೊಂಡು ಹೋಗ್ಬೋದು.
ಹ್ಞೂ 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 ಸೊ ಈ ಯಂತ್ರ ಎಲ್ಲ ಬರ್ಕೊಡೋಕ್ಕೆ ಒಂದು ಈ ಕಂಪ್ಲೀಟ್ ಈ ಒಂದು ಕಿಟ್ಟು ಕಂಪ್ಲೀಟ್ ಈ ಒಂದು ಪ್ರೊಸೆಸ್ ಕಂಪ್ಲೀಟ್ ನೀವು ಮಾಡ್ಕೊಡೋಕ್ಕೆ ನಿಮ್ಗೆ ಇವಾಗ ಈ ಥರದ್ದೊಂದು ಬೇಕು ಅಂದರೆ ನಿಮ್ಗೆ ಎಷ್ಟು ದಿವಸ ಸಮಯ ತೊಗೋತೀರ ಒಂದು ಮಾಡ್ಕೊಡೋಕ್ಕೆ?
ಹಾಂ, ನಮ್ಗೆ 3 ದಿನ ಸಾಕು. ನಾವು ಯಾಕಂದರೆ ಆಲ್ರೆಡಿ ಕೊಡ್ತಾ ಇದ್ದೀವಿ, ಇವಾಗ ಕೊಡ್ತಾ ಇರೋದ್ರಿಂದ 3 ದಿನದಲ್ಲಿ ಕೊಡ್ತೀವಿ.
ಹ್ಞೂ ಹ್ಞೂ
ಆದರೆ ಎಲ್ಲರಿಗೂ ಕೊಡಲ್ಲ, ಯಾರಿಗೆ ಇದರ ಅವಶ್ಯಕತೆ ಇದೆ ಅವ್ರು ಮಾತ್ರ ಬಂದು ನಮ್ಗೆ ಬೇಕು ಅಂಥೇಳಿ ಅವ್ರದ್ದೆಲ್ಲ ಸ್ವಲ್ಪ ನೋಡಿ ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ
ಕೆಲವರಿಗೆಲ್ಲ ತೊಂದರೆಗಳಿದ್ದಾಗ ಆ ತೊಂದರೆ ನಿವಾರಣೆ ಮಾಡಿ ಇದನ್ನು ಕೊಡ್ತೀವಿ ನಾವು ಅವ್ರಿಗೆ.
ಇದನ್ನ ಮನೇಲಿ ಇಟ್ಕೊಂಡ್ಮೇಲೆ ಮನೆ ವಾತಾವರಣ ಹೇಗಿರಬೇಕು, ಮನೆಯಲ್ಲಿ ಏನು ಅಚ್ಚುಕಟ್ಟು ಇಟ್ಕೋಬೇಕಾಗುತ್ತೆ, ಏನು ರೂಲ್ಸ್ ಇದೆ ಇದ್ರದ್ದು?
ಹೌದು, ಮನೆ ಯಾವಾಗಲೂ ಶುದ್ಧಿಯಾಗಿ ಇಟ್ಕೋಬೇಕು.
ಹ್ಞೂ
ಈ ಪಾತ್ರೆಗಳನ್ನ, ತಿಂದಿರೋ ಪಾತ್ರೆಗಳನ್ನ ರಾತ್ರಿ ಮನೇಲಿ ಹಾಕಬಾರ್ದು, ಬೊದ್ದೆ ಬಟ್ಟೆಗಳನ್ನ ಹಾಕ್ಬಾರ್ದು, ಇವೆಲ್ಲ ಹೇಳ್ಬಿಟ್ಟೆ ಕೊಡ್ತೀವಿ ನಾವು ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಪ್ರತಿ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಲಿಂಬೆಹಣ್ಣು ಹೊಡಿಬೇಕು ಮನೆಗೆ, ಬಾಗಿಲಿಗೆ.
ಹ್ಞೂ ಹ್ಞೂ
ಆಯಿತಾ? ಆಮೇಲೆ ಮನೆ ಎಲ್ಲ ಶುದ್ಧಿಯಾಗಿ ಇಟ್ಕೋಬೇಕು, ಗೋಮೂತ್ರ ಚಿಮುಕಿಸ್ಬೇಕು ಅಮಾವಾಸ್ಯೆ ದಿವಸ ಎಲ್ಲ ಶುದ್ಧಿ ಮಾಡಬೇಕು.
ಹ್ಞೂ ಹ್ಞೂ
ಪಿತೃಗಳಿಗೆ ಬರುವಂಥ ಮಹಾಲಯ ಅಮಾವಾಸ್ಯೆ ಕರೆಕ್ಟಾಗಿ ಅದಕ್ಕೊಂದು ತರ್ಪಣ ಕೊಡ್ತಾರೆ, ಅದನ್ನು ಕೊಡಬೇಕು.
ಹ್ಞೂ ಹ್ಞೂ
ಕೆಲವರಿಗೆ ಎಲೆ ಇಡುವಂಥ ಪದ್ಧತಿ ಇದೆ ಪಿತೃಗಳಿಗೆ, ಅದನ್ನು ಇಡಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಥರ ಎಲ್ಲ ಇರುತ್ತೆ. ಎಲ್ಲ ಹೇಳಿಬಿಟ್ಟೆ ನಾನು ಕೊಡ್ತೀನಿ.
ಹ್ಞೂ ಹ್ಞೂ.
ಬಂದವ್ರಿಗೆಲ್ಲ ಅಷ್ಟೇ, ಏನೇ ಗೊತ್ತಿದ್ರು ಕೂಡ ಅವ್ರಿಗೆ ನಾನು ನನ್ನ ಪ್ರಕಾರ ಏನು ಹೇಳಬೇಕು ಅದೆಲ್ಲ ಹೇಳ್ಬಿಟ್ಟು ಕೊಡೋದು.
ಬೈ ಚಾನ್ಸ್ ಈಗ ತೊಗೊಂಡೋಗಿ ಇಟ್ಕೊಂಡು ಆದಮೇಲೆ ಮನೆ ಒಳಗಡೆ ಯಾವುದಾದ್ರೂ ಒಂದು ಸೂತ್ಕ ಆಗಿಬಿಡುತ್ತೆ, ಆವಾಗ ಇದ್ರ ಶಕ್ತಿ ಹೋಗ್ಬಿಡುತ್ತಾ ಇಲ್ಲ ಶಕ್ತಿ ಇರುತ್ತಾ?
ಹ್ಞೂ ಹೌದು, ತುಂಬ ಒಳ್ಳೆ ಪ್ರಶ್ನೆ.
ಹ್ಞೂ
ನೋಡಿ, ನಾವು ಇವಾಗ ಕೊಡೋ ಅಂಥದ್ದು ಅದು ಏನು ಆಕರ್ಷಣೆ ಮಾಡಿ ಎಲ್ಲ ಕೊಟ್ಟಿರ್ತೀವಿ, ಹೊರಗಡೆಯಿಂದ ಅದಕ್ಕೆ ದಿಗ್ಬಂಧನ ಹಾಕಿರ್ತೀವಿ ಆ ಬಾಕ್ಸಿಗೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಯಾವತ್ತಿಗೂ ಅದನ್ನ ತೆಗಿಯೋಕ್ಕೆ ಹೋಗಬಾರ್ದು, ಬೀರು ಲಾಕರಲ್ಲೇ ಅದನ್ನ ಇಟ್ಟಿರಬೇಕು.
ಹ್ಞೂ ಹ್ಞೂ
ಆದರೆ ಅದನ್ನು ಮುಟ್ಟಿದಾಗಲೂ ಕೂಡ ಏನೂ ಸಮಸ್ಯೆ ಆಗಲ್ಲ, ಅದು ಇದಾಗಲ್ಲ, ತೊಂದರೆ ಆಗಲ್ಲ.
ಹ್ಞೂ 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 ಮೈಲಿಗೆ ಆಗಲ್ಲ.
ಮತ್ತು ಸೂತ್ಕ ಎಲ್ಲ ಮುಗಿದ ಮೇಲೆ ಮಾಮೂಲಿ ಮನೆಗೆ ಗೋಮೂತ್ರ ಎಲ್ಲ ಪ್ರೋಕ್ಷಣೆ ಮಾಡಿ ಎಲ್ಲ ಮಾಡೇ ಮಾಡ್ತಾರೆ.
ಹ್ಞೂ
ಹಾಗಾಗಿ ಅದು ಕ್ಲಿಯರ್ ಆಗಿಬಿಡುತ್ತೆ.
ಹ್ಞೂ
ಆದರೆ ಇದು ಕೊಡೋವಂಥದ್ದು ಪರ್ಮನೆಂಟ್, ಇದು ವರ್ಷಕ್ಕೊಂದ್ಸಲ ಕೊಡೋದು, ಸೂತ್ಕ ಬಂದಾಗ ಚೇಂಜ್ ಮಾಡೋದು, ಈ ಥರದ್ದೆಲ್ಲ ಏನೂ ಇಲ್ಲ.
ಹ್ಞೂ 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 ಹ್ಞೂ.
ಇದು ಪರ್ಮನೆಂಟಾಗಿ ಇರೋವಂಥದ್ದು.
ಸೊ ಲೈಫ್ ಟೈಮ್ ಇಟ್ಕೋಬೋದು.
ಖಂಡಿತ ಲೈಫ್ ಟೈಮ್ ಇದು ಅನುಕೂಲ ಆಗುತ್ತೆ.
ಸೊ ಇದನ್ನು ನಮ್ಗೆ ಇವತ್ತು ಸಾಕಾಗೈತೆ ಅಂತೇಳಿ ಬೇರೆ ಯಾರಿಗಾನ ಅವ್ರ ಸ್ನೇಹಿತರಿಗೋ ಇಲ್ಲ ಅವ್ರ ರಿಲೇಷನ್ಗೋ ಯಾರಿಗಾನ ನೀವು ಬಳಸ್ಕೊಳ್ಳಿ ಇನ್ಮೇಲೆ ಅಂತ ಕೊಟ್ಟರೆ ಅದು ಕೆಲಸ ಮಾಡುತ್ತಾ ಅಲ್ಲಿ?
ಅದು ಏನಾಗುತ್ತೆ ಅಂದರೆ ಇವ್ರ ಮನೇಲಿರೋ ಐಶ್ವರ್ಯ ಎಲ್ಲ ಅವ್ರಿಗೆ ಆಕರ್ಷಣೆ ಆಗುತ್ತೆ, ಅವ್ರ ಕಡೆಗೆ ಹೋಗುತ್ತೆ, ಇವ್ರು ಬಿಕಾರಿ ಆಗಿಬಿಡ್ತಾರೆ.
ಹೌದಾ? ಹ್ಞೂ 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 ಹ್ಞೂ
ಯಾವತ್ತೇ ಆಗಲಿ ಅದನ್ನು ಮಾಡಬಾರ್ದು. ಅದು ಯಾವುದೇ ಆಗಿರಲಿ, ಒಂದು ಮಂತ್ರ ಆಗಿರಲಿ. ಕೆಲವರು ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ, ನಾವು ಇವಾಗ ಕ್ಲಾಸಸ್ ಮಾಡ್ತಾ ಇದ್ವಲ್ಲ ವಿದ್ಯೆ, ಅದನ್ನು ಹೋಗ್ಬಿಟ್ಟು ಇನ್ನೊಬ್ರಿಗೆ ಹೇಳ್ಕೊಡೋದು, ಇವ್ರಿಗೆ ಮರ್ತೋಗುತ್ತೆ, ಅವ್ರಿಗೆ ಬರುತ್ತೆ.
ಹ್ಞೂ ಹ್ಞೂ
ಈ ಥರ ಒಂದು ಪ್ರೊಸೀಜರ್ ಇರುತ್ತೆ. ಹಾಗಾಗಿ ಅದನ್ನು ಯಾವಾಗಲೂ ಕೂಡ ಮನಸ್ಸಿಟ್ಟು ಅವರವರೇ ಕಲ್ತ್ಕೊಂಡು, ಅವರವರೇ ನೋಡಿಕೊಂಡು, ಅವರವರೇ ಪೂಜೆ ಮಾಡಿಕೊಂಡು, ಅವರವರೇ ಸಾರ್ಥಕ ಮಾಡ್ಕೋಬೇಕು.
ಹ್ಞೂ ಹ್ಞೂ.
ಇನ್ನೊಬ್ರಿಗೆ ಕೊಡೋದು, ಇನ್ನೊಬ್ರಿಗೆ ಹೇಳ್ಕೊಡೋದು ಇವೆಲ್ಲ ತುಂಬ ತಪ್ಪಾಗ್ಬಿಡುತ್ತೆ.
ಸೊ ಇದೆಲ್ಲ ಒಂದಷ್ಟು ಎಚ್ಚರಿಕೆ ವಿಚಾರ.
ಹೌದು, ಖಂಡಿತ.
ಸೊ ವೀಕ್ಷಕರೇ, ಸೊ ದುಡ್ಡು ಕಾಸಿಗೆ ಸಂಬಂಧಪಟ್ಟಂತೆ ಎಲ್ಲ ನಷ್ಟಕ್ಕಾಗಿರೋ ಅಮೌಂಟ್ಗಳು ವಾಪಸ್ ಬರ್ತಾ ಇಲ್ಲ, ಕೊಟ್ಟಿದ್ದೀವಿ sala vapas ಕೊಡ್ತಾ ಇಲ್ಲ ಅನ್ನೋರಿಗೆ, ಇಲ್ಲಾಂದರೆ ಕೆಲವೊಂದಷ್ಟು ಅಂದರೆ ಎಕ್ಸ್ಪೆಕ್ಟ್ ಇಲ್ಲದೆ ಇರೋ ಅಮೌಂಟುಗಳು ನಿಮಗೆ ಬರೋ ಒಂದು ವಿಚಾರಗಳಲ್ಲಿ ಈ ಒಂದು ಕಾನ್ಸೆಪ್ಟು santhosh bhat ತಿಳಿಸಿದ್ದಾರೆ. ಸೊ ಇದನ್ನು ಬಳಸ್ಕೊಂಡ್ರೆ ಆ ಥರದ್ದು ಐಶ್ವರ್ಯ ಅಂದರೆ ಅಮೌಂಟುಗಳು ಸಲೀಸಾಗಿ ಬರುತ್ತೆ, ಆಕರ್ಷಣೆ ಆಗುತ್ತೆ ಅಂತ. ಸೊ ಇದನ್ನು ಅವಶ್ಯಕತೆ ಇದ್ದವ್ರು ಬಳಸ್ಕೊಳ್ಳಿ. ಇದ್ರ ಬಗ್ಗೆ ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೆ ಡೈರೆಕ್ಟ್ ನೀವು santhosh ಭಟ್ರಿಗೆ ಫೋನ್ ಹಚ್ಚಿ ಮಾತಾಡಿದ್ರೆ ಅವರು ಅದಕ್ಕೆ ಆನ್ಸರ್ ಮಾಡ್ತಾರೆ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.